ಇದು ಇವತ್ತಿನ ತಾಯಿ ಕನ್ನಮ್ಮನ ಪೂಜೆ. ನೋಡಿ ಯಾವ ಥರ ಫೋಟೋ ತೊಗೊಂಡಿದ್ದಾಳೆ. ನಮ್ಮ ಸಿಸ್ಟರ್ ಹೋಗಿದ್ಲು ಕನಗಾವಿಗೆ, ಮತ್ತು ನಮ್ಮ ತಾಯಿಯವರು ಹೋಗಿದ್ದರು. ಅಲ್ಲಿ ಅಮ್ಮನ ಪೂಜೆ ಆದ ತಕ್ಷಣ ಅವಳು ಫೋಟೋ ತೊಗೊಂಡಿದ್ದಾಳೆ. ಅದನ್ನು ನಮಗೆ ಸೆಂಡ್ ಮಾಡಿದ್ಲು. ನಾವು ಸ್ಟೇಟಸ್ ಹಾಕಿರ್ತೀವಿ ಅಮ್ಮನ ಫೋಟೋ. ಹಾಗೆ ಅಮ್ಮನ ಆಶೀರ್ವಾದ ನನ್ನ ಮೇಲಿದೆ, ಅದಕ್ಕೆ ಅಮ್ಮನಿಗೆ ಒಂದು ನಮಸ್ಕಾರ ಮಾಡುತ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮನೇ ನನಗೆ ಒಂದು ಆಶೀರ್ವಾದ. ಕೆಲವು ಜನ ಎಷ್ಟು ಚೆನ್ನಾಗಿರೋ ಕಮೆಂಟ್ಗಳು ಹಾಕತ್ತೀರ, ಕಮೆಂಟ್ ನೋಡಿಬಿಟ್ಟೆ ನನಗೆ ವಿಡಿಯೋ ಮಾಡಬೇಕಪ್ಪ, ಪಾಪ ಎಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಅನ್ನೋ ಒಂದು ಖುಷಿನೂ ಇರುತ್ತೆ. ಹಾಗೆ ಕೆಲವು ಜನ ಬ್ಯಾಡ್ ಕಮೆಂಟು ಹಾಕ್ತೀರಾ, ಹಾಗೆ ಕೆಲವು ಜನ ನನಗೆ ಪ್ರೋತ್ಸಾಹ, ವಿಡಿಯೋ ಮಾಡೋಕ್ಕೆ ಒಂದು ಉತ್ಸಾಹನ ತುಂಬೋ ಥರನೂ ಕಮೆಂಟ್ ಹಾಕಿರ್ತೀರ. ಸೊ ಎಲ್ಲರಿಗೂ thank you ಅಂತ ಹೇಳ್ತೀನಿ. ಅಮ್ಮನ ಆಶೀರ್ವಾದ ನನ್ನ ಮೇಲಿದೆ. ನೆಟ್ವರ್ಕ್ ಇಶ್ಯೂ ಇದೆ, ಮೊದಲು ಡೈಲಿ ವಿಡಿಯೋ ಹಾಕಿ ನೀವು, ಆಮೇಲೆ ನಿಮಗೆ ಸಬ್ಸ್ಕ್ರೈಬರ್ ಆಗ್ತಾರಂತ ಕೆಲವು ಜನನೂ ಹೇಳಿರ್ತಾರೆ. ಅವರು ಒಂದು ಮಾತು ಹೇಳೋದು ನನಗೆ ಒಂದು ಉತ್ಸಾಹನ ತುಂಬುತ್ತೆ ಹೊರತು ನಾನು ಮಾಡಲೇಬೇಕಲ್ಲಪ್ಪ, ಇವರು ನಾನು ವಿಡಿಯೋ ಹಾಕೋದಕ್ಕೆ ಇಷ್ಟು ಸೆಟ್ ಮಾಡ್ಕೊಂಡಿದ್ದಾರಲ್ಲ, ಅವ್ರಿಗೋಸ್ಕರನೂ ಆಯಿತು ಎಲ್ಲರಿಗೋಸ್ಕರನೂ ಆಯಿತು ನಾನು ವಿಡಿಯೋ ಹಾಕಲೇಬೇಕು ಅಂತ ಸ್ಟಾರ್ಟ್ ಮಾಡ್ಕೊಂಡೇನಿ. ಅಮ್ಮನ ಮುಂದೆ ಇಷ್ಟು ಮಾತಾಡ್ತಾ ಇದ್ದೀನಿ ಅಂದರೆ ಅಮ್ಮನ ನೀವು ಇನ್ನೂ ಹೆಚ್ಚೆಚ್ಚಾಗಿ ನೋಡಲಿ ಅಂತ ನಾನು ಜಾಸ್ತಿ ಮಾತಾಡಿದ್ದು ಹೊರತು ಅಮ್ಮನ ಆಶೀರ್ವಾದ ನೀವು ಕೈ ಮುಗಿಯೋಷ್ಟಾದರೂ ಟೈಮ್ ಬೇಕಲ್ವಾ. ಅದಕ್ಕೆ ನೋಡಿ ನನ್ನ ತಾಯಿ ಎಷ್ಟು ಪೂಜೆ ಆದಮೇಲೆ ಅಮ್ಮನ ಆಶೀರ್ವಾದ ನನಗೆ, ನನ್ನ ಮಕ್ಕಳ ಮೇಲೆ, ನನ್ನ ಗಂಡನ, ನನ್ನ ಮಕ್ಕಳು ಎಲ್ಲರ ಮೇಲೂ ಇದೆ ಅಂತ, ನನ್ನ ತವ್ರ ಮನೆ ಮೇಲೆ, ನನ್ನ ಕುಟುಂಬದ ಮೇಲೆ ಎಲ್ಲ ಸದಾ ಅಮ್ಮನ ಆಶೀರ್ವಾದ ಮೇಲೆ ನಾವು ಬದುಕಿರೋದು. ಅಮ್ಮ ಇರೋದಕ್ಕೆ ನಮ್ಮನ್ನು ಎತ್ತಿ ಇಲ್ಲಿವರೆಗೂ ಹಿಡಿದಿದ್ದು. ಎಷ್ಟೇ ಕಷ್ಟ ಆಗಲಿ ನೋವಾಗಲಿ ನಮ್ಮನ್ನು ಕೈ ಹಿಡಿದು ಬೆಳೆಸ್ತಾ ಇರೋದು ನನ್ನ ತಾಯಿ ಕನ್ನಮ್ಮನೇ. ಬೇಕಾದಷ್ಟು ಕಷ್ಟ ಬರಲಿ, ಅದು ನಾವು ಒಂದು ಹಾಸಿಗೆ ಹಿಡಿದಿದ್ದೀವಿ ಅಂದರೂ ಮೇಲೆತ್ತಿ ಅಮ್ಮ ನಮ್ಮನ್ನು ಎತ್ತಿ ಸುಧಾರಣೆ ಮಾಡೋದು ನನ್ನ ತಾಯಿ ಕನ್ನಮ್ಮ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಂ ನಮಃ ಶಿವಾಯ ತಾಯಿ ಕನ್ನಮ್ಮ ದೇವಿ. ಯಾರಾದರೂ ಅಮ್ಮನ ದರ್ಶನ ಮಾಡಬೇಕು ಅಂದ್ಕೊಂಡವರು ಬೈಲಹೊಂಗಲದಿಂದ ಆಯಿತು, ಬೆಳಗಾವಿಯಿಂದ ಆಯಿತು. ಬೆಳಗಾವಿಯಿಂದ ಗೋಕಾಕ್ ಕನಗಾಂವ್ ಬಸ್ ಡೈರೆಕ್ಟ್ ಇದೆ, ಕನಗಾವಿಗೆ ಹೋಗಿ ಸ್ಟಾಪ್ ಮಾಡುತ್ತೆ. ಕನಗಾವಿಗೆ ಹೋದ ತಕ್ಷಣ ಕನ್ನಮ್ಮನ ಗುಡಿ ಅಂದರೆ ಬೇಕಾದವ್ರು ಹೋಗಿ ನಿಮ್ಮನ್ನ ಅಮ್ಮನ ಗುಡಿಗೆ ಹೋಗಿ ಕರ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಎನಿ ಟೈಮ್ ಮಂಗಳವಾರ ಮತ್ತು ಅಮಾವಾಸ್ಯೆ ದಿನ ಮುಂಜಾನಿಂದ ಸಂಜೆವರೆಗೂ ಪ್ರಸಾದ ಸೇವೆನೂ ಇರುತ್ತೆ. ಹಾಗೆ ಅಮ್ಮನಿಗೆ ಅಲ್ಲಿ ಎಲ್ಲ ಉಡಿ ಜಾಡ್ನಿ ಎಲ್ಲ ಅಲ್ಲೇ ಅಂಗಡಿ ಬಾಗಿಲಲ್ಲೇ ಸಿಗುತ್ತೆ, ಏನೂ ತೊಗೋಬೇಕಾಗಿಲ್ಲ. ಎಲ್ಲ ನಿಮಗೆ ಒಂದು ಎಣ್ಣೆಯಿಂದ ಹಿಡಿದನು ಅಮ್ಮನ ಗುಡಿ ಬಾಗಿಲಲ್ಲೇ ಸಿಗುತ್ತೆ. ಗುಡಿ ಮಾತ್ರ ದೊಡ್ಡದಿದೆ. ಇನ್ಸ್ಟಾಗ್ರಾಮ್ ಪೇಜಲ್ಲಿ ಓಪನ್ ಮಾಡಿದ್ರೆ ಸಾಕು, ಕನಗಾವಿ ಕನ್ನಮ್ಮ ಅಂತ ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಅಮ್ಮಂದೊಂದು ವೀಡಿಯೋನೇ ಸಿಗುತ್ತೆ ಅಂತ ಹೇಳ್ಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ. ನನ್ನ ಇನ್ಸ್ಟಾಗ್ರಾಮಲ್ಲ ಪ್ರತಿಯೊಬ್ಬರು ಒಬ್ಬೊಬ್ಬರು ಕನ್ನಮ್ಮಂದು ವೀಡಿಯೋ ಮಾಡಿ ಹಾಕಿರ್ತಾರೆ ನೋಡಿ, ನಿಮಗೆ ಅಮ್ಮನ ಮಹಿಮೆ ಗೊತ್ತಾಗುತ್ತೆ. ಯಾಕಂದರೆ ಕೊಲ್ಲಾಪುರದ ಚಾಮುಂಡೇಶ್ವರಿ ತಾಯಿ ಕನ್ನಮ್ಮ ಅಂತಾರೆ ನೋಡಿ.
ಅಲ್ಲ, ನನ್ನ ಮಗ ನೋಡು, ನಿನಗತಿನೇ ಎಷ್ಟು ಕ್ಯೂಟಾಗಿದ್ದಾನೆ.
ಮತ್ತು ಕ್ಯೂಟಾಗಿ ಇರ್ತಾನ, ನನ್ನ ಥರನೇ ಇದ್ದಾನೆ ಅವನು. ಹಾಂ, ಅಚ್ಚು ನನ್ನಂಗೆನೇ ಇದೆ ಅಲ್ಲ ರೀ? ಹ್ಞೂ, ಸೇಮ್ ಮುಖದಲ್ಲಿ ಎಲ್ಲ ನನ್ನಂಗೆನೇ ಇದ್ದಾನೆ. ನನಗಂತೂ ಭಾಳ ಖುಷಿ ಆಯಿತು ರೀ. ನಮ್ಮ ಹತ್ತತ್ರ 5 ತಿಂಗಳು ಬಿತ್ತು, ಅದಕ್ಕೆ ಇನ್ನು ಅತ್ತೆ ಮನೆಗೆ ಹೋಗ್ಬೇಕಾ?
ಏ, ಅಲ್ಲೇನು ಮಾಡೋಕೆ ಹೋಗ್ತೀಯ? ಇವನು ಕರ್ಕೊಂಡೋಗಿ ಅಲ್ಲಿ ಹೋಗಿ ಡಸ್ಟು, ಅವರೆಲ್ಲ ಕ್ಲೀನ್ ಇಲ್ಲ, ಹೈಜಿನಿಕ್ ಇಲ್ಲ.
ಹಾಂ, ಅಮ್ಮ ಅಂತೂ ತುಂಬ ಗಲೀಜು, ತಂಪಲ್ಲಿ ಅಡ್ಡಾಡಿ ಬಂದು ಮಗುನ ಹಂಗೆ ಎತ್ತಾಳೆ, ಸಿಕ್ಕ ಸಿಕ್ಕಲ್ಲೇ ಗಾಳೀಲೆಲ್ಲ ಕರ್ಕೊಂಡು ಹೋಗ್ತಾಳೆ. ಬೇಡ ಬೇಡ, ಅಲ್ಲಿ ಇಲ್ಲೇ ಇರಲಿ ಮಗು, ಇಲ್ಲೇ ಚೆನ್ನಾಗಿದೆ, ಆರೋಗ್ಯವಾಗಿರುತ್ತೆ, ಕ್ಷೇಮವಾಗಿರುತ್ತೆ. ಅಲ್ಲ, ಇಷ್ಟು ದೊಡ್ಡ ಮನೆ ಬಿಟ್ಟು ನನ್ನ ಮಗ ಇಲ್ಲಿ ಬೆಳೆಯೋದು ಬಿಟ್ಟು ಅಲ್ಲಿ ಹೋಗಿ ಬೆಳೆಯೋದು ನಂಗೆ ಇಷ್ಟ ಇಲ್ಲ.
ಅಲ್ಲ ರೀ, ಒಂದಿನ ಆದರೂ ನಾವು ಹೋಗಿ ಅಲ್ಲಿ ಅದೇನೋ ಅಂತಾರಲ್ಲ, ನಾವೀಗ ಮಗು ಹುಟ್ಟಿರುತ್ತಲ್ಲ, ಇಲ್ಲಿ ಸ್ನಾನ ಮಾಡಿಸಿರ್ತೀವಲ್ಲ, ಬಚ್ಚಲ ಅಂತಾರೆ, ಬಚ್ಚಲ ಬದಲು ಅಂತಾರೆ. ಅಂದರೆ ಇಲ್ಲಿ ಸ್ನಾನ ಮಾಡಿಸಿರ್ತೀವಲ್ಲ, ಒಂದಿನ ಹೋಗಿ ಅಲ್ಲಿ ಸ್ನಾನ ಮಾಡಿಸ್ಕೊಂಬರ್ಬೇಕು ಅಂತ. ಈಗ ಮತ್ತು ನಾವು ಹೋಗಲಿಲ್ಲ ಅಂದರೆ ಅತ್ತೆ ಮಾವ ಏನು ತಿಳ್ಕೊತಾರೆ ಅಂತ ನಾನು ಅದನ್ನು ಅನ್ನತ್ತೀನಿ.
ಏನೂ ತಿಳ್ಕೊಳ್ಳಲ್ಲ ಅವ್ರಿಗೆ, ನಾನೆಲ್ಲ ಹೇಳ್ತೀನಿ, ಅವ್ರು ಅದು ಅರ್ಥನೂ ಮಾಡ್ಕೋತಾರೆ. ಅಲ್ಲ, ನನ್ನ ಬಂಗಾರಂಥ ಮಗುನ ಈ ಮನೆ ವಾರಸ್ದಾರ ಇವನು. ಅಲ್ಲ, ಇಲ್ಲೇನು ಗಂಡು ಮಕ್ಳಿದಾರ, ಯಾರಿದ್ದಾರೆ, ಏನಿದಾರ ಹೇಳು? ಎಲ್ಲ ನೀನೇ, ನಿನಗೆ ಎಲ್ಲ ಆಸ್ತಿ, ಈ ಆಸ್ತಿ ಎಲ್ಲ ನನ್ನ ಮಗಂದೇ. ಇವನು ಇಲ್ಲಿದ್ದ ಅನುಭವಿಸೋದು ಬಿಟ್ಟು ಅಲ್ಲಿ ಹೋಗಿ ತಿರುಪಿಸೋಕೆ ಮಾಡೋದಾ? ಬೇಡ, ನಂಗೆ ಅದೆಲ್ಲ ಇಷ್ಟ ಇಲ್ಲ. ಮತ್ತು ನನಗೆ ಅಲ್ಲಿ ಹೋಗೋಕ್ಕೂ ಮನಸ್ಸೂ ಇಲ್ಲ. ಇವನು ಕರ್ಕೊಂಡಂತೂ ನಂಗೆ ಅಲ್ಲಿ ಹೋಗಿ ನೀನು ಇರ್ತೀನಿ ಅಂದರೆ ಒಂಚೂರು ಆಗಲ್ಲ. ಯಾಕಂದರೆ ಅಲ್ಲಿ ನಮ್ಮ ಅಣ್ಣನ ಹೆಂಡತಿ ಅವಳೂ ಕ್ಲೀನ್ ಇಲ್ಲ. ನಮ್ಮ ಅತ್ತೆ ಅಂತೀನಿ, ನಮ್ಮ ಅಮ್ಮ ಅಪ್ಪ ಅವರಂತೂ ಹೊಲಕ್ಕೆ ಹೋಗಿ ಹಂಗೆ ಬರ್ತಾರೆ. ಕಾಲು ಅಲ್ಲಿ ಇಲ್ಲಿ ಸುತ್ತಾಡಿ ಗಾಳಿ ಧೂಳು ಎಲ್ಲ ಇರುತ್ತೆ. ಮಗು ಇರುತ್ತೆ ಅನ್ನೋದು ಕೇರ್ಲೆಸ್ಸು, ಹೇಳಿದ್ರೆ ಕೋಪ ಬರುತ್ತೆ, ನಮಗೆಲ್ಲ ಗೊತ್ತಿಲ್ಲ ಅಂತಾರೆ. ಸುಮ್ಮನೆ ಅದು ಯಾಕೆ ನಾನಿಲ್ಲಿ ಬಂದು ಹೋಗಿರೋ ಸುದ್ದಿನೂ ಹೇಳ್ಬೇಡ ಅವ್ರಿಗೆ. ನಾನು 2 ದಿನ ಲೀವ್ ತೊಗೊಂಬಂದೀನಿ ನನ್ನ ಮಗನ ನೋಡೋಕೆ, ನಿನ್ನ ನೋಡೋ ಆಸೆಯಾಗಿ. ಅಪ್ಪ ಅಮ್ಮನ ತಿರುಗೂ ನೋಡೋಕ್ಕಾಗಲ್ಲ ನಂಗೆ, ಗೊತ್ತಾಯ್ತಾ? ನೀನು ಅಲ್ಲಿ ಹೋಗ್ತೀನೇನೋ ಆಸೆ ಕನಸನ್ನು ಬಿಟ್ಬಿಡು. ಬೇಕಾದರೆ ಅವರೇ ಇಲ್ಲಿ ಬಂದು ನೋಡ್ಕೊಂಡು ಹೋಗಲಿ. ಬಂದಮೇಲೆ ಹ್ಯಾಂಡ್ ವಾಶ್ ಮಾಡಿಕೊಂಡು ಸ್ಯಾನಿಟೈಸರ್ ಮಾಡಿಕೊಂಡು ಕ್ಲೀನಾಗಿ ಬೇಕಾದ್ರೆ ಸ್ನಾನನೇ ಮಾಡ್ಕೊಂಡು ಬಂದು ಮಗುನ ಮುಟ್ಟಕ್ಕೆ ಹೇಳು. ಯಾಕೆ ಗೊತ್ತಾ, ಅವರು ಅಲ್ಲಿ ಇಲ್ಲಿ ಸುತ್ತಾಡಿ ಬಂದಿರ್ತಾರೆ ಹೊರಗೆ. ಈಗ ನಾನೇ ಬಂದ ತಕ್ಷಣ ಹೋಗಿ ಸ್ನಾನ ಮುಗಿಸ್ಕೊಂಡು ಎಲ್ಲ ಬಂದು ನನ್ನ ಮಗುನ ನೋಡಿದೆ ನಾನು. ಹಾಗೆ ನೋಡಲಿಲ್ಲ. ಅಂಥದ್ರಲ್ಲಿ ಅವರು ಎಲ್ಲಿಂದ ಸುತ್ತಾಡಿ ಬಂದಿರ್ತಾರೋ, ಎಲ್ಲೆಲ್ಲಿ ಹೋಗಿ ಏನೇನು ತಿಂದು ಬಂದಿರ್ತಾರೋ ಯಾರಿಗೆ ಗೊತ್ತು. ಅಮ್ಮನಿಗೆ ಅಪ್ಪನಿಗೆ ಒಂದು ಸ್ವಲ್ಪ ನಾಲೆಜ್ ಇಲ್ಲ, ಬುದ್ಧಿ ಕಮ್ಮಿ, ಅದಕ್ಕೆ ಹೇಳ್ತಾ ಇರೋದು.
ಅಲ್ಲ ರೀ, ನೀವೇ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಹಿಂಗೆ ಕೇವಲವಾಗಿ ಮಾತಾಡಿದ್ರೆ ಹೆಂಗೆ? ಅಲ್ಲ, ಅವ್ರು ನಿನ್ನ ಹಾಡದ ತಂದೆ ತಾಯಿ, ನೀನು ಅವ್ರ ಹೊಟ್ಟೆಲಿ ಹುಟ್ಟಿರೋದು ಅದು ನೆನಪಿರಲಿ. ನಾವು ಮನೆಗೆ ಹೋಗಿಲ್ಲ ಅಂದರೆ ಹೆಂಗೆ? ನನ್ನ ಮಗನಿಗೆ ಅಜ್ಜಿ ತಾತನ ಪ್ರೀತಿಲಿ ಸಿಗಬೇಕು ಅಲ್ವಾ?
ಯಾಕೆ ಇಲ್ಲಿ ನಿಮ್ಮ ಅಪ್ಪ ಅಮ್ಮನ ಪ್ರೀತಿ ಇವ್ನಿಗೆ ಸಿಗ್ತಾ ಇಲ್ವಾ? ಅಜ್ಜಿ ತಾತನ ಪ್ರೀತಿ ಇವಂಗಿಲ್ವಾ? ಹಾಂ, ಏನು ಕಮ್ಮಿ ಆಗಿದೆಯಾ? ಏನು ನೋಡ್ಕೋತಾ ಇಲ್ವಾ ಅವರು?
ಛೇ ಛೇ, ನಮ್ಮ ಪಪ್ಪ ಮಮ್ಮಿ ಒಂದು ಮಾತು ಇಲ್ಲ. ಅವರಂತೂ ಇವನು ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೋತಾರೆ. ಅಯ್ಯೋ ತೆಳಗೆ ಇಳಿಸಲ್ಲ ಅಂತಾರೆ. ನನಗೆ ಇವತ್ತು ನೀವು ಬಂದಿದ್ದೀರಾ ಅಂತ ಪ್ರೈವೇಸಿ ಕೊಡೋಕೆ ಅವ್ರು ರೂಮ್ಗೆ ಹೋಗಿ ಕೂತಾರೆ. ಆದರೆ ಇವ್ನು ಬಿಟ್ಟಿರೋಕ್ಕೆ ಅಷ್ಟು ಒಳಗೊಳಗೆ ಸಂಕಟ ಪಡ್ತಿರ್ತಾರೆ ಅವ್ರು. ಅಂಥದ್ರಲ್ಲಿ ಪಪ್ಪ ಮಮ್ಮಿ ನನಗೆ ಕೈಯಲ್ಲೇ ಕೊಡಲ್ಲ ಇವನ, ಗೊತ್ತಾ?
ಸಾಕಲ್ವಾ ಇಷ್ಟು ಅಜ್ಜ ಅಜ್ಜಿ ಪ್ರೀತಿ? ಹ್ಞೂ ಸರಿ, ನಾನು ಇವತ್ತೊಂದು ದಿನ ಇರ್ತೀನಿ, ನಾಳೆ ಬೆಳಗ್ಗೆನೇ ಹೋಗ್ತೀನಿ. ಮತ್ತು ನೀನು ನಾನಿಲ್ಲಿ ಬಂದಿದ್ದೆ, ಮಗು ನೋಡೋಕೆ ಬಂದಿದ್ದೆ ಅಂತ ಏನು ಹೇಳೋಕ್ಕೆ ಹೋಗ್ಬೇಡ ಏನು. ಇಲ್ಲ ಅಂದರೆ ಅಲ್ಲಿ ಯಾಕೆ ಬರಲಿಲ್ಲ, ಅಲ್ಲಿ ಯಾಕೆ ಕುಂಡ್ರಲಿಲ್ಲ, ಅಲ್ಲಿ ಯಾಕೆ ನೋಡಲಿಲ್ಲ, ಬರೇ ತಲೆ ತಿಂತಾರೆ. ಅದಕ್ಕೆ ನಾನು ಅವ್ರಿಗೆ ಬರೋ ವಿಷಯನೂ ಹೇಳಿಲ್ಲ, ಫೋನು ರಿಸೀವ್ ಮಾಡ್ತಾಯಿಲ್ಲ. ಅವ್ರು ಫೋನ್ ಬರ್ದಂಗೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು.
ಹೌದಾ, ಸರಿ ಆಯಿತು, ಅಷ್ಟೇ ಮಾಡು.
ರೀ ಬನ್ನಿ, ಇವತ್ತು ನಿಮಗೋಸ್ಕರ ನಾನು ಬಿಸಿ ಬಿಸಿ ಬಿಸಿಬೇಳೆ ಬಾತು, ವಾಂಗಿ ಬಾತು ಏನು ಬೇಕು ಹೇಳಿ ಎಲ್ಲ ಮಾಡ್ತೀನಿ.
ನೀನೇನು ಮಾಡೋದು ಬೇಕಾಗಿಲ್ಲ. ಅಲ್ಲ, ನೀನು ಮಗುನ ಕರ್ಕೊಂಡು ಹೋಗಿ ಅಲ್ಲಿ ಅಡುಗೆ ಮನೇಲಿ ಅಡುಗೆ ಮಾಡೋದಕ್ಕೆ ಕೆಲಸದವ್ರಿಲ್ವಾ?
ನನ್ನ ಗಂಡನಿಗೋಸ್ಕರ ನಾನು ಪ್ರೀತಿಯಿಂದ ಮಾಡ್ತೀನಿ ಅಂದೆ, ಕೆಲಸದವ್ರೇನು ರಗಡಿದ್ದಾರೆ ಹೇಳಿ, ಅವ್ರ ಕಡೆಯಿಂದ ಮಾಡಿಸ್ಲಾ?
ಹ್ಞೂ, ನನಗೆ ಶಾವಿಗೆ ಪಾಯಸ ತಿನ್ನಬೇಕು ಅನ್ನಿಸ್ತಾಯಿದೆ. ಪ್ಲೀಸ್ ಶಾವಿಗೆ ಪಾಯಸ ಮಾಡಿಸ್ಕೊಡು. ಗೋಡಂಬಿ, ದ್ರಾಕ್ಷಿ, ತುಪ್ಪ ಎಲ್ಲ ಹಾಕಿ ಹದವಾಗಿ ಚೆನ್ನಾಗಿ ಹಂಗೆ ಕುಡಿತಾಯಿದ್ರೆ ಬಾಯಲ್ಲಿ ಗೋಡಂಬಿ ಮತ್ತು ಅದು ಕಲ್ಲಂಗಡಿ ಹಣ್ಣಿನ ಬೀಜ ಇರ್ತಾವಲ್ಲ, ಅದು ಎಲ್ಲನೂ ಸ್ವಲ್ಪ ಸ್ವಲ್ಪ ಹದವಾಗಿ ಹಾಕಿ ಮಾಡನ್ನು. ಬಾಯಲ್ಲಿ ಕುಡಿತಾಯಿದ್ರೆ ಅದೇ ಬರ್ತಾಯಿದ್ರೆ ಪರಿಮಳ ಇರಬೇಕು. ಅಲ್ಲಿ ಹೊರಗೆ ಹೋಟೆಲ್ ಊಟ ಉಂಡು, ಅದರಲ್ಲಿ ಆ ದುಬೈ ಅಲ್ಲಿ ಉಂಡು ಉಂಡು ವಾಕರಿಕೆ ಬಂದುಬಿಟ್ಟೈತೆ ನಂಗೆ. ಅಲ್ಲಿ ಊಟನೇ ಅಡ್ಜಸ್ಟ್ ಆಗ್ತಾಯಿಲ್ಲ, ನೀರಿಲ್ಲ, ಏನಿಲ್ಲ.
ಆಯಿತು, ಅಷ್ಟೇ ಮಾಡ್ತೇನೆ ರೀ. ಹ್ಞೂ, ಅವ್ರು ಹೇಳಿ ನಿಮ್ಗೆ ಚಲೋ ಚಲೋದು ಬಿಸಿ ಬಿಸಿ ಜೋಳದ ರೊಟ್ಟಿ, ಒಂದು 4 ಥರ ಪಲ್ಯ ಮತ್ತು ಸ್ವೀಟ್ಗಳು ಎಲ್ಲ ಮಾಡಿಸ್ತೀನಿ. ನೀವು ನಾಳೆ ಸಂಜೆವರೆಗೂ ಬೇಕಾದಷ್ಟು ತಿಂದು ಸ್ವಲ್ಪ ಕಟ್ಕೊಂಡು ಹೋಗಿ. ಹಾಗೆ ನಿಮಗೆ ಕಟಕ್ ರೊಟ್ಟಿ ತರ್ಸೋಕೆ ಹೇಳ್ತೀನಿ. ಅದು ಕಟಕ್ ರೊಟ್ಟಿ, ಸಜ್ಜಿ ರೊಟ್ಟಿ, ಬಿಳಿ ಜೋಳದ ರೊಟ್ಟಿ, ಆಮೇಲೆ ಶೇಂಗಾ ಚಟ್ನಿ, ಆಮೇಲೆ ಹುರಳು ಚಟ್ನಿ. ನೀವು ಹೋಗಿ ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟರೆ, ರೊಟ್ಟಿ ಆಚೆಗಿಡಿ ಬಾಕ್ಸಲ್ಲಿ, ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡಿ. ಲಿಂಬೆಹಣ್ಣು ಉಪ್ಪಿನಕಾಯಿ, ಕಂಚಿಕಾಯಿ ಉಪ್ಪಿನಕಾಯಿ ಇವನ್ನೆಲ್ಲ ಫ್ರಿಜ್ಜಲ್ಲಿ ನೀವು ಸ್ಟೋರ್ ಮಾಡಿ ಇಡೋದ್ರಿಂದ 1-2 ತಿಂಗಳ ತನಕನೂ ಕೆಡೋದಿಲ್ಲ. ನಿಮಗೆ ಒಂಥರ ಇದಿರುತ್ತೆ. ಹಾಗೇನಾದರೂ ಅಲ್ಲಿ ಅಡ್ರೆಸ್ ಅದು ಸಿಕ್ಕರೆ ಇಲ್ಲಿಂದ ಕಳಿಸ್ಕೊಡಿ ಅಂತಂದರೆ ನಾನು ಕಳಿಸ್ಕೊಡ್ತೀನಿ. ನೀವು ಹೊಟ್ಟೆಲಿ ತಿಂದು ಹೊಟ್ಟೆ ತುಂಬ ಚೆನ್ನಾಗಿರಬೇಕು. ಈ ಸಲ ನೀವು ಸೊರಗ್ಬಿಟ್ಟಿದ್ದೀರ.
ಅಲ್ಲಿ ಕಳಿಸೋ ವ್ಯವಸ್ಥೆ ಐತೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಆದರೆ ನನಗಲ್ಲಿ ಊಟನೇ ಅಡ್ಜಸ್ಟ್ ಆಗ್ತಾಯಿಲ್ಲ ಗಂಗಾ. ನನಗೆ ಇಲ್ಲೇ ಇರಬೇಕು, ಇಲ್ಲಿದೇ ತಿನ್ನಬೇಕು ಅನಿಸುತ್ತೆ. ಆದರೆ ಏನು ಮಾಡಲಿ, ನಾನು ಒಂದು ದುಡ್ಕೊಂಡು ಬಂದು ಏನಾದರೂ ಸಾಧನೆ ಮಾಡಬೇಕು ಅನ್ನೋದೇ ನನಗೆ. ಈಗ ಏನಿಲ್ಲ ಅಂದ್ರೂ ಒಂದು 7-8 ಲಕ್ಷ ಆಗಿದೆ ನನ್ನ ಪೇಮೆಂಟು. ನಾನು ಒಂದು ರೂಪಾಯಿನೂ ಇಸ್ಕೊಂಡಿಲ್ಲ. ದೋಸ್ತ್ಗಳ ಕಡೆ ಇಸ್ಕೊಂಡು ಬಂದಿದ್ದೀನಿ ಈಗ ಒಂದು 20,000. ಅದಕ್ಕೆ ನನ್ನ ಮಗನ ನೋಡಬೇಕಲ್ಲ, ಒಂದು 10,000 ನನ್ನ ಮಗನಿಗೆ ಏನಾದರೂ ತೊಗೊಂಡ್ರಾಯ್ತು ಅಂತ. ಒಂದು 7-8 ಲಕ್ಷ ಆಗಿದೆ ಅಂತ ಇದ್ದರು. ಈಗ ಬರೀ ಹೋಗಿ ಒಂದು 5-6 ತಿಂಗಳಾಯ್ತು, ನಾನು 7-8 ಲಕ್ಷ ಆಗಿದೆ. ಇನ್ನು ನಾನು 2 ವರ್ಷ 3 ವರ್ಷ ಇರಬೇಕು. ಅಷ್ಟರಲ್ಲಿ ನಾನು ಒಂದು 30 ಲಕ್ಷನೂ ದುಡಿದು ತೊಗೊಂಡು ಬಂದು ಇಲ್ಲೊಂದು ದೊಡ್ಡದು ಏನಾದರೂ ತೆಗೆದು ಶಾಪ್ ಆದರೂ ಏನಾದರೂ ತೆಗೆದ್ಬಿಟ್ಟು, ನಂದು ಏನು ಪ್ಲ್ಯಾನ್ ಇದೆ ಅಂದರೆ ಒಂದು ಜೂಡಿಯೋ ಅಥವಾ ಏನಾದರೂ ಒಂದು ತೆಗಿಬೇಕಂತ ಆಸೆ ಇದೆ ನಂದು, ಬಟ್ಟೆ ಶಾಪ್ ದೊಡ್ಡದು. ಅದಕ್ಕೆ ಅದನ್ನು ಮಾಡಬೇಕು ಅನ್ನೋದು ನನ್ನ ಆಸೆ ಇದೆ. ನೋಡೋಣ ಏನಾಗುತ್ತಂತ.
ಅಲ್ಲ, ನಾನು ನಿಮ್ಗೆ ಹೇಳ್ದೆ, ಕಷ್ಟಪಟ್ಟು ಇಲ್ಲಿಂದ ಅಲ್ಲಿ ಹೋಗಿ ಅಷ್ಟು ದುಡಿದು ಆ 3 ವರ್ಷ ನಮ್ಮನ್ನು ಬಿಟ್ಟಿದ್ದು ನೀವು ತೊಗೊಂಡು ಬರೋದು ನಂಗೆ ಬೇಡ. ಇಲ್ಲೇ ಪಪ್ಪ ಕೊಡ್ತಾರೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನೀವು ಜುಡಿಯೋರ ಇಡಿ, ಏನಾದರೂ ಮಾಲ್ ಆದರೆ ಇಡಿ, ಏನಾದರೂ ಮಾಡಿ. ಪಪ್ಪ ಕೊಡ್ತಾಯಿದ್ರು, ನೀವು ಅದನ್ನು ತೊಗೊಂಡು ನೀವು ಮಾಡಿದರೆ ಸರಿ ಹೋಗ್ತಿತ್ತಲ್ವ? ನಿಮ್ಮ ಸ್ವಾಭಿಮಾನಕ್ಕೆ ಈ ಥರ ಮಾಡ್ಕೊತ ಹೋಗ್ತೀರಾ?
ಹೌದು, ಅವ್ರು ಕೊಡ್ತಾರೆ. ಆದರೆ ಅಳಿಯ ಬಂದು ಮನೆ ತೊಳೆಯ ಅಂದಂಗೆ ಅಂದ್ಕೋಬಾರ್ದಲ್ವ? ನಾನು ದುಡಿದು ಸ್ವಂತ ದುಡ್ಡಲ್ಲಿ ಇಟ್ಟರೆ ಒಂದು ಹೆಮ್ಮೆ ಇರುತ್ತೆ ನನಗೆ ಅಂತ. ನಾನು ತುಂಬ ಸ್ವಾಭಿಮಾನಿ, ಕಂಡೋರ ದುಡ್ಡಲ್ಲಿ ಆಸೆ ಪಡೋನಲ್ಲ. ಇಲ್ಲಿದ್ದೀನಿ ಅಂದರೆ ನಿನ್ನ ಆರೋಗ್ಯ, ನಿನ್ನ ಮತ್ತು ನನ್ನ ಮಗನ ಆರೋಗ್ಯಕ್ಕೋಸ್ಕರ ನಾನು ನಿನ್ನ ಇಲ್ಲಿ ಇಡ್ತಾಯಿದ್ದೀನಿ ಅಷ್ಟೇ ಹೊರತು, ಇಲ್ಲ ಅಂದಿದ್ದರೆ ನನ್ನ ಮನೆ ಕಂಫರ್ಟೇಬಲ್ ಆಗಿತ್ತಂದರೆ ನಾನು ಅಲ್ಲೇ ಇಡ್ತಾಯಿದ್ದೆ, ನಿನ್ನ ಇಲ್ಲಿ ಕರ್ಕೊಂಡು ಬರ್ತಾ ಇರಲಿಲ್ಲ. ಆದರೆ ಏನು ಮಾಡಲಿ, ನಾನು ಸ್ವಾಭಿಮಾನಿ, ಇನ್ನೊಬ್ಬರ ದುಡ್ಡು ತಿಂದು ಬದುಕೋಕ್ಕೂ ನಂಗೆ ಇಷ್ಟವೂ ಇಲ್ಲ. ಹ್ಞೂ.
ಆಯಿತು ಬಿಡಿ, ನಡೀರಿ ಊಟ ಮಾಡಿ ನೀವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವಂತ್ರೆ. ಅಲ್ಲ, ಇವು ಬರ್ತಾನೆ ಬರ್ತಾನಂತ ಇನ್ನೂ ಬಂದಿಲ್ಲ. ಇವು ಬರ್ತಾನಂತೆ ನಾ ಇಷ್ಟು ರೆಡಿ ಆಗಿದ್ದೀನಿ, ಇವನೇನು ಇನ್ನೂ ಬರಲೇ ಇಲ್ಲಲ್ಲ, ಏನು ಮಾಡಲಿ ನಾನು?
ಅಲ್ಲ, ನನಗೆ ಯಾಕೆ ಬರೋಕೆ ಹೇಳಿದೆ ನೀನು? ಹ್ಞೂ, ಮೊನ್ನೆ ಅದು ಯಾವನೋ ಬಂದಿದ್ದಲ್ಲ. ಅಲ್ಲ, ನೀನೇನು ಈ ಥರ ರೆಡಿ ಆಗಿಬಿಟ್ಟಿದ್ಯಾ? ಹ್ಞೂ, ಅಲ್ಲ, ಗಂಡ ಸತ್ತಿದ್ದಾನ ಅನ್ನೋ ನೆನಪೈತೆ ಇಲ್ಲೋ ನಿನಗೆ? ಮನೆಗೆ ಯಾರಾದರೂ ಬಂದರೆ ಏನು ಮಾಡ್ತೀಯಾ? ಹಾಂ, ಬಿಳಿ ಸೀರೆ ಉಟ್ಕೊಂಡಿಲ್ಲ, ಹಣೆ ತುಂಬ ಕುಂಕುಮ, ಕೈ ತುಂಬ ಬಳೆ, ನಕ್ಲೇಸು, ಈ ಥರ ವಯ್ಯಾರ ಮಾಡ್ಕೊಂಡು ರೆಡಿ ಆಗಿದೆಯಲ್ಲ, ಯಾಕೆ?
ಅಯ್ಯೋ ನನ್ನ ರಾಜ, ನೀನು ಈಗ ಬಂದ್ಯಾ? ನಿನಗೋಸ್ಕರ ಕಾದು ಕಾದು ಸಾಕಾಯಿತು. ಬಾ ಇಲ್ಲಿ, ನಿನ್ನ ಜೊತೆ ಒಂದು ಮಾತು ಹೇಳಬೇಕು.
ಏನು ಮಾತು ಹೇಳಬೇಕು? ಮೊನ್ನೆ ಯಾವನೋ ದಡಿಯ ಬಂದು ನನಗೆ ಬಾಯಿಗೆ ಬಂದಂಗೆ ಬೈದ, ಇವತ್ತು ಯಾವನ ಕರ್ಕೊಂಡು ಬಂದು ಮನೇಲಿ ಒಳಗೆ ಇಟ್ಕೊಂಡಿದ್ಯಾ? ನೀನು ನಾನು ಒಬ್ಬನಿಗೆ ನಿಯತ್ತಾಗಿದೆಯಾ ಅಂದ್ಕೊಂಡಿದ್ದೆ. ನಿನ್ನ ಸಂಬಂಧ ಯೋಚನೆ ಮಾಡಿ ಮನೇಲಿ ನೆಮ್ಮದಿ ಇಲ್ದಂಗೆ ಆಗೈತಿ. ನನ್ನ ಹೆಂಡತಿ ನಮ್ಮಪ್ಪ ಅಮ್ಮಂಗೆ ತಿರುಗಿ ಬಿದ್ದಾಳೆ. ಯಾಕಷ್ಟು ಸಿಟ್ಟು ಬಂದೈತೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೊಳ್ಳೊಳ್ಳು ಹೊಳ್ಳೊಳ್ಳು ಮಾತಾಡ್ತಾಳೆ. ಅವಳನ್ನ ಮೊನ್ನೆ ಹೊಡೆದಿದ್ದೀನಿ. ನಿನ್ನ ಮೇಲಿನ ಸಿಟ್ಟಿಗೆ ಇಲ್ಲಿ ಇವನ ಕಡೆಯಿಂದ ಬೈಸ್ಕೊಂಡು ಹೋಗಿ ಅಲ್ಲಿ ಅವಳು ಏಟ್ ತಿಂದಿದ್ದಾಳೆ. ಆ ಸಂಕಟಕ್ಕೆ ಅಲ್ಲಿ ಅವ್ರು ಜಗಳ ಆಡ್ತಿದ್ರು, ಹೋಗಿ ಹೊಡೆದು ಬಿಟ್ಟೆ ಆಕಿನ. ಆಕಿ ಪ್ರೆಗ್ನೆಂಟ್ ಅದಾಳ ಅಂತಲೂ ನೋಡಲಿಲ್ಲ, ಹೋಗಿ ಹೊಡೆದಿದ್ದೀನಿ. ಅಲ್ಲ, ನೀನು ನೋಡಿದ್ರೆ ಈ ಥರ ಮೋಸ ಮಾಡ್ತಾ ಇದೀಯಾ ನನಗೆ? ಅಲ್ಲ, ಅಲ್ಲಿ ಒಳಗಲ್ಲಿ ಯಾವನ್ನ ಇಟ್ಕೊಂಡು ಇಲ್ಲಿ ಹೊರಗೆ ನನ್ನ ಜೊತೆ ಮಾತಾಡ್ತಿದ್ಯಾ? ಈಗ ಹೀಗೆಲ್ಲ ವಯ್ಯಾರ ಮಾಡ್ಕೊಂಡು ಯಾವ ಬರತ್ತಾನ?
ಅಯ್ಯೋ ಮನು, ನನ್ನ ಮಾತು ಕೇಳು ಮೊದಲು. ನಾನು ಈ ಥರ ರೆಡಿಯಾಗಿದ್ದು ನಿನ್ನನ್ನು ಇಲ್ಲಿಂದ ಕರ್ಕೊಂಡು ಓಡಿ ಹೋಗ್ಬಿಡೋಣ ಅಂತ. ನೋಡು, ನನಗೂ ಮಕ್ಕಳಿಲ್ಲ, ಮತ್ತು ನಿನಗಂತೂ ಆ ಹೆಂಡತಿ ಇಷ್ಟ ಇಲ್ಲ, ನೋಡೋಕೆ ಚೆನ್ನಾಗೂ ಇಲ್ಲ. ನಾನು ಇನ್ನೂ ಚಿಕ್ಕವಳು, ನೀನು ಇನ್ನೂ ಚಿಕ್ಕವನು. ನಂದು ಆಸ್ತಿ, ಒಡವೆ, ಪತ್ರ ಎಲ್ಲ ತೊಗೊಂಡಿದ್ದೀನಿ. ಇದನ್ನ ಅಲ್ಲೇ ಹೋಗಿ ಪ್ರಾಪರ್ಟಿನ ಮಾರಕ್ಕೆ ಬರ್ತೈತಿ. ಹೊಲ ಗಿಲ ಎಲ್ಲ ಸಾಕಷ್ಟು ಒಡವೆ ಐತಿ, ಎಲ್ಲ ತೊಗೊಂಡಿದ್ದೀನಿ. ನನ್ನ ಮುಖಕ್ಕೆ ಕಾರ್ಫ್ ಹಾಕೋತೀನಿ, ಇಲ್ಲಿಂದ ಓಡೋಗ್ಬಿಡೋಣ. ಯಾಕಂದರೆ ನನ್ನ ಹೊಟ್ಟೆಯಲ್ಲಿ ನಿನ್ನ ಮಗು ಬೆಳೀತಾ ಇದೆ. ಅವ್ನು ಬಂದು ನನಗೆ ಭಯ ಹಾಕೋದಕ್ಕಿಂತ ಅವತ್ತು ಬಂದು ಹೋದವನು ಬಂದೇ ಇಲ್ಲ ಅವನು. ಅದಕ್ಕೆ ಇವತ್ತು ಮತ್ತೆ ಬಂದಿದ್ದಾನಂತ ನನಗೆ ಭಯ. ಅದಕ್ಕೆ ಇಲ್ಲಿಂದ ಓಡೋಗ್ಬಿಡೋಣ, ಏನಂತೀಯ?
ಏನು ಹೇಳಕತ್ತೀಯ ನೀನು? ನನ್ನ ಹೆಂಡತಿ ಪ್ರೆಗ್ನೆಂಟ್ ಅದಲ್ಲ ಆಕಿನೂ, ಆ ಮಗುನ ಬಿಟ್ಟು ಮತ್ತು ಅಲ್ಲಿ ನಮ್ಮಪ್ಪ ನಮ್ಮವನ್ನ ಬಿಟ್ಟು ನಾನು ನಿನ್ನ ಜೊತೆ ಬರೋದಾ? ನನ್ನ ಆಸ್ತಿ ಅಂತಸ್ತನ್ನ ಎಲ್ಲ ಇಲ್ಲೇ ಬೀದಿಗೆ ಚೆಲ್ಲಿ ನಾನು ಬಂದುಬಿಡ್ಲಾ? ಇಲ್ಲಿಲ್ಲ, ಆಗಲ್ಲ. ಇಲ್ಲೇ ಇದ್ದು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದಿತ್ತು. ಅಲ್ಲ, ನಾನು ನಿನ್ನ ಮದುವೆ ಆಗೋದಾ? ನಾನು ಯಾವಾಗ ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿದೆ? ನಾನು ನನ್ನ ಹೆಂಡತಿನ ಮದುವೆ ಆಗಿದ್ದೀನಿ. ಈಗ ಹೇಗೋ ಅವಳನ್ನು ಇಷ್ಟಪಟ್ಟಿದ್ದೀನಿ, ಆದ್ರೆ ಇಲ್ಲಂತಲ್ಲ. ಆದರೆ ನಾನು ನಿನ್ನ ಮದುವೆ ಆಗೋಕ್ಕಾಗಲ್ಲ. ಏನೋ ನನ್ನ ಜೊತೆ ಇರಲಿ ಟೈಮ್ ಪಾಸ್ಗೋಸ್ಕರ ಅಂತ ಅಂದ್ಕೊಂಡಿದ್ದೆ.
ಏನು ಟೈಮ್ ಪಾಸ್ಗೋಸ್ಕರ ನನ್ನ ಜೊತೆ ಇದ್ಯಾ? ಅಂದರೆ ನಾನು ಟೈಮ್ ಪಾಸ್ಗೋಸ್ಕರ ನಿನ್ನ ಹೆಂಡತಿ ಊರು ಜನಕ್ಕೆ ಹಿರಿಯರ ಮುಂದೆ ನೀನು ಕಟ್ಕೊಂಡು ಹೆಂಡತಿ ಅಂತಾನ? ನಾನು ನಿನ್ನ ಎಷ್ಟು ಇಷ್ಟಪಟ್ಟಿದ್ದೆ, ನಿನಗೋಸ್ಕರ ನನ್ನ ಗಂಡನ್ನು ಕೊಂದೆ ನಾನು. ನೀನು ಈ ಥರ ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರಲಿಲ್ಲ ನೋಡು.
ಮೋಸ ಗೀಸ ನಾನು ಮಾಡ್ತಾಯಿಲ್ಲ. ನೀನು ಎಷ್ಟು ಜನರಿದೆ ಅಂತ ಜೊತೆ ಇದೆಯಾ ಅಂತ ನನಗೆ ತಿಳಿದೈತಿ. ಅದಕ್ಕೆ ನಾನು ನಿನಗೆ, ನೀನು ನನಗೆ ಮೋಸ ಮಾಡ್ತಾ ಇರೋದು. ಅದಕ್ಕೆ ನಾನು ನಿನ್ನಿಂದ ದೂರ ಉಳಿತಾ ಇದ್ದೀನಿ. ಇನ್ನು ಮುಂದೆ ನಿನಗೆ ನನಗೆ ಯಾವ ಥರ ಸಂಬಂಧನೂ ಇಲ್ಲ. ನಾನು ನನ್ನ ಹೆಂಡತಿ ಜೊತೆ ಚಂದಂಗೆ ಜೀವನ ಮಾಡ್ಬೇಕು ಅನ್ಕೊಂಡೀನಿ. ನನ್ನ ಪಾಡಿಗೆ ನಿನ್ನ ಕೈ ಮುಗಿತೀನಿ, ಬಿಟ್ಬಿಡು ನನ್ನ ಪಾಡಿಗೆ ನನ್ನ.
ಅದು ಹೆಂಗಾಗುತ್ತೆ ನಿನ್ನ ಪಾಡಿಗೆ ಬಿಡಕ್ಕೆ? ಅದು ಹೆಂಗಾಗುತ್ತೆ ಅಂತೀನಿ. ನಿನಗೆ ಜೊತೆ ನನ್ನ ಸರ್ವಸನೂ ಈ ಹಚ್ಕೊಂಡಿದ್ದೀನಿ. ಈಗ ನಿನ್ನನ್ನು ಬಿಟ್ಬಿಟ್ರೆ ಸುಮ್ಮನೆ ಬಿಡೋದ? ಅದೆಲ್ಲ ಮಾತೇ ಇಲ್ಲ. ನೀನು ಆಸ್ತಿ ಪಾಸ್ತಿ ಎಲ್ಲ ನನ್ನ ಹೆಸರಿಗೆ ಹಚ್ಕೊಂಡ್ಬಿಡ್ತೀನಿ.
ಕೈತಿಗೆ ಒಬ್ಬ ಗಂಡಸನ ಕಾಲರ್ ಪಟ್ಟಿ ಹಿಡಿದು ಮಾತಾಡೋಷ್ಟು ಧೈರ್ಯ ಬಂದತ್ತಲ್ಲ ನಿನಗೆ? ಆಸ್ತಿ ಪಾಸ್ತಿ ನಂದು ಹೆಸ್ರಿಗೆ ಹಚ್ಚಕ್ಕೆ ನೀ ಏನು ನಾನು ಕಟ್ಕೊಂಡು ಹೆಂಡ್ತಿನ? ಹಾಂ, ಏನೇನಂತಲ್ಲ ಡ್ರೈವರ್ ತೊಗೊಳಕತ್ತೇನ? ನಾನ್ಯಾಕೆ ನಿನ್ನ ಹೆಸ್ರಿಗೆ ಹಚ್ಚಲಿ? ನೋಡು, ನೀನು ಮಾಡಿರೋ ತಪ್ಪು, ನೀನು ನನ್ನ ಬಿಟ್ಟು ಯಾರ್ಯಾರ ಜೊತೆ ಇದೆ ಅಂತ ನನಗೆಲ್ಲ ಗೊತ್ತಾಯ್ತು. ನಾನೆಲ್ಲ ತಿಳ್ಕೊಂಬಿಟ್ಟೆ ನಿನ್ನ ಬಗ್ಗೆ. ನಾನು ಇಲ್ಲದೇ ಇದ್ದಾಗ ನಿನ್ನ ಗಂಡ ಸತ್ತ ಮೇಲೆ ಇಲ್ಲಿ ಎಷ್ಟು ಜನ ಬಂದು ಹೋಗ್ತಾಯಿದ್ರು, ಎಷ್ಟು ಜನ ಇಲ್ಲ, ಎಲ್ಲ ನೋಡಿದ್ದೀನಿ ನಾನು ಹಿತ್ಲಲ್ಲಿ ನಿಂತ್ಕೊಂಡು. ಏನೋ ನೀನು ನನ್ನ ಮುಂದೆ ಹೇಳಕ್ಕೆ ಹೋಗ್ಬೇಡ. ನಾನು ಒಬ್ಬನೇ ನಿನ್ನ ಹೊಟ್ಟೆಲಿರೋ ಮಗುಗೆ ನಾನು ಕಾರಣನ? ಗಂಡನ ಜೊತೆ ಚಂದಂಗೆ ಸಂಸಾರ ಮಾಡಲಿಲ್ಲ, ಜೀವನ ಮಾಡಲಿಲ್ಲ. ಸಿಕ್ಕ ಸಿಕ್ಕ ಕಂಡೋರು ಚಂದ ಯಾರು ಕಾಣ್ತಾರೆ ಗಂಡಸರು, ಅವ್ರ ಜೊತೆ ಎಲ್ಲ ಹಿಂದೆ ಬಿದ್ಕೊಂಡು ನನ್ನ ಜೀವನ ಕೂಡ ಹಾಳು ಮಾಡಿದೆ. ಇನ್ನು ಮುಂದೆ ನನಗೆ ನಿನಗೆ ಯಾವ ರೀತಿ ಸಂಬಂಧನೂ ಇಲ್ಲ. ನನ್ನಿಂದ ಒಂದು ಬಿಡುಗಾಸು ನಿನಗೆ ಸಿಗೋದಿಲ್ಲ. ನನ್ನಿಂದ ನಿನಗೆ ರಗಡ ಸಿಕ್ಕೈತಿ. ನೀನು ಹಾಕೊಂಡಿರೋ ಈ ಒಡವೆ, ಈ ಸೀರೆ, ಹಾಂ, ಆ ಕಿವಿ ಓಲೆ, ಮೂಗ್ನತ್ತು, ಬಳೆ ಎಲ್ಲ ನಂದೇ. ನಾನು ತಂದಿರೋ, ನಾನು ಕೊಟ್ಟಿರೋ ಭಿಕ್ಷೆನೇ ಇದು. ಏನೋ ನೀನು ನಂಗೆ ಸರ್ವಸ್ವನೂ ಕೊಟ್ಟಿರ್ಬೋದು. ನಾನು ನೀನು ಕೊಟ್ಟಿದ್ದೀನಿ, ನೀನು ನಂಗೆ ಕೊಟ್ಟಿದ್ಯಾ. ನಿನಗಿಷ್ಟ ಇದ್ದೇ ಕೊಟ್ಟಿದ್ಯಾ, ಬೇಕಂತಲೇ ಏನು ಬಲವಂತದಿಂದ ಅಲ್ಲ. ನೀನು ನಾಲ್ಕು ಜನ ಕರೆದು ಹೇಳು, ನಾನು ಗಂಡಸು, ನಂದು ಏನು ಮರ್ಯಾದೆ ಹೋಗಲ್ಲ, ನಿಂದೇ ಹೋಗೋದು. ಏನು ನೀನು ಈ ಹೇಳಿದಾಗ ನಾನು ಕರ್ಸ್ಕೊಂಡಿದ್ದೆ ಅಂದರೆ ಊರು ಜನ ನಾಲ್ಕು ಜನ ನೋಡೇ ಬಿಟ್ಟಿರ್ತಾರೆ. ಗಂಡಸು ನಾನು ಬರ್ತಾ ಇರ್ತೀನಿ, ನನಗೆ ಯಾರು ಏನನ್ನಲ್ಲ. ಗಂಡ ಸತ್ತು 4 ದಿನ ಆಯಿತು, ಅವ್ನು ಕರ್ಸ್ಕೊಂಡಿದ್ದಾಳೆ ನೋಡು ಅಂತ ನಿನಗೆ ಅಂತಾರೆ. ಏನು ನಿಂದು ಇದು ತಪ್ಪು ಕಲ್ಪನೆ. ನೀನು ಇದನ್ನೆಲ್ಲ ಬಿಟ್ಬಿಡು. ಇನ್ನು ಮುಂದೆ ಚಂದಾಗಿ ಇರ್ಬೇಕಂದು, ಜೀವನ ಮಾಡ್ಬೇಕಂದು ನೀನು ಚಂದಂಗೆ ಇರು ನನ್ನ ಜೊತೆ ಹೊಂದ್ಕೊಂಡು. ಇಲ್ಲ ಅಂದರೆ ಮದುವೆ ಆಗು.
ನಿಜ ಹೇಳ್ತಾ ಇದ್ದೀನಿ, ಇಷ್ಟು ಸೀರೆಗಳದಾವ. ಡೈಲಿ ವೇರ್ ಸಾರಿ ಅಂತೂ ತುಂಬಾ ಇದಾವೆ. ಯಾರಿಗಾದರೂ ಬೇಕಂದ್ರೆ ನೋಡಿ, ಇದು ಬಂದು ನಿಮ್ಗೆ ಪ್ರೈಸ್ 1200 ಸಿಗುತ್ತೆ. ಇದು 2D ಒಳಗೆ ಬಾರ್ಡ್ರೂ ಯಾವ ಥರ ಇರುತ್ತೋ ಅದೇ ಥರ ಸೆರಗು ಬಂದಿರುತ್ತೆ. ಇದು ಬಂದು ನಿಮ್ಗೆ ಪಿಕಾಕು ಡಿಸೈನ್ ಬರುತ್ತೆ. ಪಲ್ಲು ಬಂದು ಬ್ಲೌಸು ಸಖತ್ತಾಗಿರುತ್ತೆ. ಇದು 1280 ರೂಪಾಯಿ ಇರುತ್ತೆ. ಯಾರಿಗಾದರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಐತಲ್ಲ ಅಲ್ಲಿ. ಮತ್ತು ನಿಮಗೆ ಡೈಲಿ ವೇರ್ ಸ್ಯಾರಿ ಬೇಕಂದರೆ ಚೆನ್ನಾಗಿರೋವು ಅದಾವ, ಕ್ವಾಲಿಟಿ ಸೂಪರಾಗದಾವ. 300 ರುಪೀಸ್ಗೆ ಸಿಗ್ತಾವ. ಮತ್ತು ಶಿಪ್ಪಿಂಗ್ ಚಾರ್ಜ್ 50 ರೂಪಾಯಿ ಇರುತ್ತೆ ಅದಕ್ಕೆ. ಮತ್ತು ಇವು ಏನು ಅದಾವಲ್ಲ 2D pattern ಒಳಗೆ, ಇವಕ್ಕೆ ಶಿಪ್ಪಿಂಗ್ ಚಾರ್ಜರ್ ಇರಲ್ಲ. ಯಾಕೆ ಗೊತ್ತಾ? ಇವನ್ನ ನಾನು 1280 ರೂಪಾಯಿಗೆ ಮಾರ್ತಾ ಇದ್ದೀನಲ್ಲ, ನಿಮ್ಗೆ ಇದೇ ಕಾಸ್ಟ್ಲಿ ಅನ್ಸುತ್ತೆ. ಇದು ಬಂದು ನಿಮ್ಗೆ 950 ರೂಪಾಯಿ. ಇದು ಬಂದು ನಿಮ್ಗೆ ಸಾವಿರದ ಸಾರಿ 1280 ರೂಪಾಯಿ. ಇದನ್ನು ನಿಮಗೆ 950 ರೂಪಾಯಿ ಕೊಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದ್ದಾವೆ. ಇದು ನಿಮಗೆ ಯೆಲ್ಲೋ ಕಲರು ಐತೋ ಇಲ್ಲೋ ಗೊತ್ತಿಲ್ಲ ನನಗೆ, ಇದ್ರೊಳಗೆ ರೆಡ್ ಇರ್ಬೋದು. ಮತ್ತು ಇದು ಮಾತ್ರ ಐತೆ. ಇದು ಬಂದು ನಿಮ್ಗೆ 950 ರೂಪಾಯಿ ಇರುತ್ತೆ. ಯಾರಿಗಾದ್ರೂ ಬೇಕಂದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. Thank you so much.